ಕಾವೇರಿ, ಯಾಕವ ಹಿಂಗ ಆಟ ಮಾಡ್ತೀಯ? ಹಾಲ್ ಕೊಡವ, ನಿನ್ ದಮ್ಮಯ್ಯ ಅಂತೀನಿ. ಆ ಕಮಲಿ,
ಏನ್ರಿ
ಏ ಬಾರ ಇಲ್ಲಿ ಕುಳ್ಳಿ.
ಇವ್ರು ಒತ್ತಾರೆಯಿಂದ ಸಂಜೆ ಗಂಟ ನಂಗೆ ಯಾವ ಕೆಲಸನೂ ಮಾಡಕ್ ಬಿಡಕ್ಕಿಲ್ಲ. ಏನು?
ಕಮಲಿ, ಕಾವೇರಿ ಯಾಕೋ ಹಾಲೇ ಕೊಡಕ್ಕಿಲ್ಲ ಅಂತದೆ ಕಣೆ.
ಹಾ, ನಿಮ್ಮನ್ ನೋಡಿದ್ರೆ ಗೊಂಜಲನು ಕೊಡಕಿಲ್ಲ ಅಂತದೆ. ಕೊಡಿ ತಗೆ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿ ಮನೆಗೆ ಎರವಾದೆ, ನಾ ಹುಟ್ಟಿ ಮನೆಗೆ ಎರವಾದೆ, ಹಡೆದವ್ವ ನೀ ಕೊಟ್ಟ ಮನೆಗೆ ಹೆಸರಾದೆ.
ನೆರಳಾಗಿ
ಕರ್ಮ ಕರ್ಮ.
ನೋಡಿದ್ರಾ?
ಆ ಸಾರ್ಥಕಾಯ್ತು ಕಣಮಿ, ಕಂಸಾಳೆ ಕೃಷ್ಣಪ್ಪನ್ ಮಗಳನ್ನ ನಾನ್ ಮದ್ವೆ ಮಾಡ್ಕೊಂಡಿದ್ಕೆ.
ಯಾಕೋ?
ಯಾಕೋ ಅಂದ್ರೆ ತಾವು ಬರ್ಬೇಕು, ಸಂಗೀತ ಪಾಡ್ಬೇಕು, ಕಾವೇರಿ ಸ್ವರ ಬಿಡ್ಬೇಕು, ತಾವು ಹಾಲ್ ಕರಿಬೇಕು, ಆ ಹಾಲಿನ ಬಕೆಟ್ನ ನಮ್ ಕೈ ಕೊಡ್ಬೇಕು.
ಹ್ಮ್ ಹ್ಮ್
ಹಿರಿಯಕ್ಕನ್ ಚಾಳಿ ಮಣ್ಮಕ್ಳಿಗೆಲ್ಲ ಅಂದಂಗೆ ನಿಮ್ಮಪ್ಪ ಕಂಸಾಳೆ ಕೃಷ್ಣಪ್ಪನ ಹಾಡು ನಿನಗ್ ಬಂದ್ಬಿಡ್ತು. ನಿನ್ ನೋಡಿ ನಿನ್ ಮಗ ಕಲ್ತ್ಕೊಂಬಿಟ್ಟ.
ಸೌಟ್ಗೇನ್ ಗೊತ್ತು ಸಾರಿನ್ ರುಚಿ.
ಹೌದು ಕಣಮ್ಮಿ, ಸಂದಾಗ್ ಹೇಳ್ದೆ, ನಂಗೇನು ಗೊತ್ತಾಗಕ್ಕಿಲ್ಲ. ನೀನ್ ಕಟ್ಕಂಡ್ ಮೇಲೆ ಅಲ್ವಾ ನನ್ಗೆ ಗೊತ್ತಾಗಿದ್ದು ನಂಗೇನು ಗೊತ್ತಿಲ್ಲ ಅಂತ. ನಾನು ನಿಮ್ಮಪ್ಪನ ಮಾವ ನನ್ಗೆ ವರದಕ್ಷಿಣೆ ಕೊಡಕ್ಕಿಲ್ವಾ ಅಂತ ಕೇಳ್ದೆ. ಅದಕ್ಕೆ ಅವನು, ಅಳೆಮಯ್ಯ ನೀನೇನು ಹೆದರ್ಕೋಬೇಡ, ನನ್ನ ಮಗಳು ಗಂಟು ಹೊತ್ಕೊಂಬತ್ತ ಅವಳೆ, ಹೋಗ್ ನೋಡು ಅಂದ. ನಾನು ನಿಮ್ಮವ್ವಂದು ನಿಮ್ಮ ಅಜ್ಜಿದು ಒಡವೆ ಗಂಟು ಹೊತ್ಕೊಂಬತ್ತೀಯ ಅಂತ ಕಾಯ್ತಾ ಇದ್ದೆ. ನೀನು ಒಕ್ಕರ್ಸದ್ಮೇಲೆ ನನ್ಗೆ ಗೊತ್ತಾಗಿದ್ದು ನಿನ್ ತಾವಿರೋದು ಬರೀ ಪದಗಳ ಗಂಟು ಅಂತ.
ನೀವೇನ್ ಕಮ್ಮಿ?
ಯಾಕ?
ಲಗ್ನ ಪತ್ರಿಕೆಗೆ ಮುದ್ದಣ್ಣ BA ಅಂತ ಹಾಕೊಂಡಿದ್ರಿ.
ಏನಿವಾಗ?
ಅದನ್ ನೋಡಿ ನನ್ ಗಂಡ ಡಿಗ್ರಿ ಮಾಡವನೆ ಅಂತ ಊರೆಲ್ಲ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದೆ.
ಅಯ್ಯೋ
ಆಮ್ಯಾಗ ತಾನೇ ಗೊತ್ತಾಗಿದ್ದು BA ಅಂದ್ರೆ ಬೆಣ್ಣೆ ಆಡ್ಸೋನು ಅಂತ.
ಬೇಡ ನೋಡು. ಸೋಮನಳ್ಳಿ ಮುತ್ಕಿ ಕತೆ ಆಗೋಯ್ತು. ಇವಳು ಬಂದು ಹಾಡು ಹೇಳಿದ್ಮೇಲೆನೆ ಹೊಸ ಹಾಲು ಕೊಡೋದು.
ನಮಸ್ಕಾರ ಕಣ್ರಣ್ಣ.
ಬಿಕ್ನಾಸಿ ನನ್ ಮಗನೇ, ಒಂದ್ ದಿವ್ಸಕ್ಕೆ ಎಷ್ಟ್ ಕಿತ ನಮಸ್ಕಾರ ಮಾಡೋದು? ಒಂದ್ ದಿವ್ಸಕ್ಕೆ ಒಂದೇ ಕಿತ ನಮಸ್ಕಾರ ಮಾಡ್ಬೇಕು. ಏಯ್, ಬೆಣ್ಣೆ ತಿಂದ್ಮೇಲೆ ಮೂತಿ ಒರೆಸ್ಕೊಳದ್ ಕಲ್ತ್ಕೋ. ದರಿದ್ರ ನನ್ ಮಗನ್ ತಗೊಂಬಂದು. ಆ ಮಳವಳ್ಳಿ, ಇದೇನ್ಲ ಬೆಣ್ಣೆ ಇದ್ಕಿದಾಗೆ ಕಮ್ಮಿ ಆಗ್ಬಿಟ್ಟದೆ?
ಓ ಕರ್ಗೋತ್ ಕಣಣ್ಣ,
ಲೇ, ನೀರ್ನಾಗಿದ್ರೆ ಮಜ್ಜಿಗೆಗಿದ್ರೆ ಬೆಣ್ಣೆ ಕರ್ಗನ ಅಂದ್ರೆ ಏನ್ಲ?
ಬಿಸಿಲ್ ಕಣಣ್ಣ,
ಆ ಎಲ್ಲ ಮಾಯಕ ನನ್ ಮಗನೇ, ನನ್ನ ಮಗನೇ, ನೀನ್ ಅಂತ ಚಾಕ್ರಿಗೆ ಬಂದಾಗ ಹೆಂಗಿದ್ ಗೊತ್ತಾ? ಆ ನಾಟಕ ಕರ್ಸಿದ್ವಲ್ಲ, ಅವನ ಹೆಸ್ರೇನಪ್ಪ? ಆ ಡಿಂಗ್ರಿ ಹಂಗಿದ್ದೆ. ಈಗ ಬೆಣ್ಣೆ ತಿಂದು ತಿಂದು ಅಂತ ಎಮ್ಮೆ ತಮ್ಮಣ್ಣ ಆಗ್ಬಿಟ್ಟಿದ್ಯಾ?
ಬರೀ ವಾಸನೆಗೆ ಹಿಂಗ ಆಗ್ಬಿಟ್ಟಿದೀನ್ ಕಣ್ರಣ್ಣ.
ಓ, ಏನೇ ಅದು?
ರೀ ನಾಷ್ಟ ಮಾಡಿ ಬನ್ರಿ.
ಆ ಬಂದ ಇದೆ.
ಏಣ
ಬರೀ ವಾಸನೆಗೆನೆ ಊದ್ಕೊಂಡಿರೋನ್ಗೆ ತಿಂಡಿ ಬೇರೆ ಯಾಕಲ್ಲ? ಬದುಕ್ ನೋಡೋ ಬೇಕು ನನ್ ಮಗನೇ.
ಕಮಲಮ್ಮನವ್ರೆ, ಕಮಲಮ್ಮನವ್ರೆ, ಬನ್ನಿ ಬನ್ನಿ.
ಓ ಬಂದೆ. ಬಂದ್ರಾ? ಏನ್ರಿ?
ಎಲ್ರಿ ನಿಮ್ ಕುಲಪುತ್ರ?
ಅವನ್ ಇಲ್ಲಲ್ರಿ ಅವನೇ.
ಮತ್ತಿನ್ನೆಲ್ರಿ ಇದ್ದಾನೆ?
ನಂಜನಗೂಡಲ್ಲಿ ನಿಮ್ ತಂಗಿ ಮನ್ಯಾಗ ಅವನೇ.
ಆ ತಗದು ಗುದ್ದೆ ಅಂದ್ರೆ ಗೇಣುದ್ದ ಇರೋಡು ಚೋಟದಾಗ್ಬಿಡ್ಬೇಕು. ನನಗ್ ಡಾಕ್ಟ್ರು ಮಟನು ಚಿಕನು ತಿನ್ಬೇಡಿ ಅಂತ ಹೇಳವ್ರೆ, ಅದು ಬೇರೆ ವಿಷಯ. ಈ ಒಂದು ತಿಂಗಳು ಕಾರ್ತಿಕ್ ಮಾಸ, ನೀನ್ ಕಾಸು ಕೊಟ್ರು ಮೋಸಕ್ಕಿಲ್ಲ, ಆ ವಿಷಯ ಬಿಡು. ಅಂದ್ಮೇಲೆ ಈ ಮನೆಯೊಳಗೆ ಕೋಳಿ ಸಾರು ಘಮ್ ಅಂತ ಐತೆ ಅಂದ್ಮೇಲೆ ಅವನು ಇಲ್ಲಿಗೆ ಬಂದಿರ್ಲೇಬೇಕು. ಎಲ್ಲಿ ನಿನ್ ಕುಲಪುತ್ರ? ಅಪ್ಪ ಗಾನಕ್ಕೋಗಿಲೇ. ಹಾ, ಮಲಗಿರೋದ್ ನೋಡಪ್ಪ, ಒಳ್ಳೆ ಬಟ್ಟೆ ಕೋಳಿ ಮಲಗ್ದಾಗೆ. ಆವಾಗ ಬಂದೆ ಚಿನ್ನು. ಬೇಕೆ ಎದ್ದೇಳ ಮ್ಯಾಕೆ.
ಸಾರಿ ಪಪ್ಪ ಪಪ್ಪ ಕಿವಿ ಪಪ್ಪ ಅಪ್ಪ
ಆ ಏನಂದೆ? ಪಪ್ಪ ಹಂಗಂದ್ರೆ ಇಲ್ಲ, ಲಕ್ಷಣವಾಗಿ ಅಪ್ಪಾಜಿ ಅಂತ ಕರೀದ್ಬಿಟ್ಬಿಟ್ಟು ಪಪ್ಪ ಪಪ್ಪ ಅಂತೆ. ನೀನ್ ಪಪ್ಪ ಪಪ್ಪ ಅಂತಿದ್ ನನ್ಗೆ ಬೆಪ್ಪ ಬೆಪ್ಪ ಅಂತ ಕೇಳ್ತದೆ.
ಕಿವಿ ಕಿವಿ ಓ ಅಪ್ಪಾಜಿ ಅಪ್ಪಾಜಿ
ಅದಿರ್ಲಿ, ಏನ ಇದು ನಿನ್ ಅವತಾರ? ಲೇ, ನೀನ್ ಕೋಳಿ ಪುಕ್ಕ ತರ್ತಿದ್ದಲ್ಲ ಬಿ, ಎಲ್ಲ ಇಲ್ಲಿ ಉಟ್ಬಿಟ್ಟಿದೆ ನೋಡ್ಬಾ. ನಂಜನಗೂಡಲ್ಲಿ ಕಟಿಂಗ್ ಶಾಪ್ನವರೆಲ್ಲ ಸ್ಟ್ರೈಕ್ ಮಾಡ್ಬಿಟ್ಟವ್ರ.
ಇಲ್ಲ, ಲೇಟೆಸ್ಟ್ ಫ್ಯಾಷನ್ ಅಪ್ಪಾಜಿ.
ಪ್ಯಾಸನ್ನು ಕೇಳ್ದ?
ಕಿವಿ ಕಿವಿ ಕಿವಿ
ಓ ಏ, ಏನ್ ಹಂಗೆ ಸೋಚಾ ಇದ್ಯಾ?
ಕಿವಿ ನೋವು, ಕಿವಿ ಬಿಡಪ್ಪ.
ತಗೊಂಬರದ್ನ.
ಅಪ್ಪ ಕಿವಿ
ಎಲ್ಲಿದು ಕಾಜ್ಗ?
ನಂಜನಗೂಡಿಂದ.
ನಂಜನಗೂಡಿದಲ್ಲ, ಅದೇನ್ ಬರ್ದವ್ರು ಓದು?
ಕಿವಿ.
ಹಾ, ಪ್ರೀತಿಯ ಅಣ್ಣನಿಗೆ ನಮಸ್ಕಾರ.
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 ನಮಸ್ಕಾರ ನಮಸ್ಕಾರ.
ಏಯ್, ನಿನ್ಗೆಲ್ಲ ನನ್ ತಂಗಿಗೆ ಕಣೋದು.
ನಿನ್ ಮಗ ಶಾಲೆಗೆ ಸರಿಯಾಗಿ ಹೋಗ್ತಾ ಇಲ್ಲ.
ಅಯ್ಯೋ ಅಯ್ಯೋ
ಕೇಳಿಸ್ಕೊ, ಕೇಳಿಸ್ಕೊಂಡ?
ಶಾಲೆಗೆ ಹೋಗು ಅಂತ ಕಳ್ಸಿದ್ರೆ ಹೊಳೆ ಸಾಲ್ಗೆ ಹೋಗ್ತಾನೆ, ಊರಾಚೆ ದಿಬ್ಬದ ಮೇಲೆ ಕೂತ್ಕೋತಾನೆ, ಹಳ್ಳಿ ಕಟ್ಟೆ ಕೆಳಗಡೆ ಕೂತ್ಕೋತಾನೆ, ಊರಾಗಿರೋ ಜಾನಪದ ಗೀತೆಗಳೆಲ್ಲ ಹಾಡ್ತಾ ಇರ್ತಾನೆ.
ಹಾ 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 ಹಾ
ಅದನ್ ಕೇಳೋಕೆ ಹಳ್ಳಿಲಿರೋ ಮುದುಕರೆಲ್ಲಾ ಸೇರ್ಕೊಂಡಿರ್ತಾರೆ.
ಹಾ
ಪಾಪ ನಮ್ಮ ಯಜಮಾನ್ರು ಮನೇಲಿ ಇವನ ಹಾಡ್ ಕೇಳಕ್ಕಾಗ್ದೆ ನನ್ನನ್ ಬಿಟ್ಬಿಟ್ಟು ಮಿಲ್ಟ್ರಿಗೆ ಹೊಟ್ಟೋಗ್ಬಿಟ್ರು.
ಹಾ. ಅಯ್ಯೋ ತೆಗ್ಯವ್ವ, ನಿರ್ಮಾಣ ಆಗ್ಬಾರ್ದಾಗಿತ್ತು ಕಣವ್ವ.
ಅಯ್ಯೋ ಅಪ್ಪ ಪಪ್ಪ
ಸ್ವಾಮಿ, ಇನ್ನೂ ಇದೆ.
ಇನ್ನೂ ಆಯ್ತಾ?
ಹಾ, ಇನ್ಮೇಲೆ ನಿನ್ ಮಗನ್ನ ನೀನೇ ನೋಡ್ಕೋ, ನಮ್ ಮನೆಗ್ ಕಳಿಸ್ಬೇಡ
ಇನ್ನೇನ್ ಬರ್ದವಳೆ? ಹಾ ಹಾ, ಇನ್ನೇನೈತೆ?
ಅಷ್ಟೇ.
ಇನ್ನು ಯಾಕಿಲ್ಲೇ ನಿಂತಿದ್ಯಾ? ಕಳ್ಸ್ಕೊಳ್ಳ.
ತಗೊಳ್ಳಿ.
ಹೋಗ. ನಿನ್ನಿಂದಲೇ ಕಣಮ್ಮಿ ಇವನ್ ಕೂಲ್ಗೆ ಹಾಳಾಗೋಗಿದ್ದು. ಕಾಲಾಗಾಯ್ತು. ನಮ್ ಒಮ್ಮುಸೋರು ಬೆಣ್ಣೆ ಮುದ್ದೆ ಕಟ್ಟಿ ಮಾರೋದ್ರಲ್ಲೇ ಅವ್ರ ಜೀವಮಾನನ ಕಳೆದ್ಬಿಟ್ರು. ಇರೋ ನಮ್ ಮಗ ಇವನಾದ್ರೂ ಕಷ್ಟಪಟ್ಟು ಓದಿ ನಾಲ್ಕು ಅಕ್ಷರ ಕಲ್ತ್ಕೊಂಡು ವಿದ್ಯಾವಂತ ಆಗಿ ನಮ್ಮ ವಂಶಕ್ಕೆ ಕೀರ್ತಿ ತರ್ತಾನೆ ಅಂತ ನಾನು ಅನ್ಕೊಂಡಿದ್ದೆ.
ಅದು ಇಲ್ಲಿ
ನಿಮ್ಮಪ್ಪ ಅವನಲ್ಲ, ಕಂಸಾಲೆ ಕಿಷ್ಟಪ್ಪ, ಇವನ್ ಮೈ ಕೊರ್ದು ಒಪ್ಕೊಂಡ್ಬಿಟ್ಟವನೆ ಕಣಮ್ಮಿ. ಉಣ್ಬೇಕಾದ್ರೂ ಹಾಡೆ, ತಿಪ್ಪೆ ಮೇಲಿದ್ರು ಹಾಡೆ, ಮಲಗ್ಬೇಕಾದ್ರೂ ಹಾಡೆ, ಹಾಡು ಹಾಡು ಹಾಡು. ಅಯ್ಯೋ ಕರ್ಮ ಕರ್ಮ ಕರ್ಮ.
ಅತ್ತಿಯ ಮರವ ಕಿತ್ತು ನೆಡುವರುಂಟೇನಯ್ಯ, ಅತ್ತಿಲ್ಲದ ಮನೆಗೆ ಗೌರಿಯ ಕೊಟ್ಟರೆ ಒಬ್ಬ ಇನ್ಯಾರೋ ಕಲಿಸೋರು, ಒಬ್ಬ ಇನ್ಯಾರೋ ಕಲಿಸೋರು.
ತಡಿನಾರೆ ಕಣಪ್ಪ, ತಡಿನಾರೆ. ಎತ್ತಾಗಾರು ತಲೆ ಮೇಲೆ ಬಟ್ಟೆ ಹಾಕೊಂಡು ಶಾಸ್ತ್ರ ಹೊಟ್ಟೋಯ್ತೀನಿ. ಅಪ್ಪ ಕಮ್ ಸಾಲೆ ಕೃಷ್ಣಪ್ಪ, ನೀನ್ ಯಾಕಪ್ಪ ಸಾಲಿಗೆ ಹೋಗಕ್ಕಿಲ್ಲ? ಯಾಕಪ್ಪ ಸಾಲಿಗೆ ಹೋಗಕ್ಕಿಲ್ಲ?
ನಾನ್ ಹೋಗ್ತೀನಪ್ಪ. ನಾನ್ ಹೋದ್ರೆ ಎಲ್ರು ನನ್ನ ಮೇಷ್ಟ್ರು ಅನ್ಕೊಂಡ್ಬಿಡ್ತಾರೆ.
ಯಾಕೆ?
ಅದು ಅವರೆಲ್ಲ ಚಿಕ್ಕ ಚಿಕ್ಕ ಹುಡುಗರು, ನಾನು ಒಬ್ನೇ ದೊಡ್ಡವನು.
ಅದಂಗೆ?
ಅದಂಗೆ ಅಂತೀರಾ? 6ನೇ ಕ್ಲಾಸ್ ನ ನಾನು 8 ವರ್ಷದಿಂದ ಓದ್ತಾನೆ ಇದೀನಲ್ಲ, ಅದಕ್ಕೆ.
ಯಾಕೆ ಎಲ್ಲರನ್ನು ಕರ್ಕೊಂಬಂದ್ ನಿಲ್ಸ್ಕೊಂಡ್ ಇಲ್ಲ, ನಂಗೊತ್ತು, ಗೌರ್ಮೆಂಟ್ನವರು ಒಂದೇ ಮಗು ಸಾಕು ಅಂತ ಹೇಳಿರೋದು.
ಗೊತ್ತಿಲ್ವಾ? ನಂಗೂ ಗೊತ್ತಿಲ್ಲಪ್ಪ.
ನಮ್ಗೆ 2-3 ಮಕ್ಕಳವಲ್ಲ, ಅದಕ್ಕೆ ಕತ್ತರ್ಸ ಕರ್ಕೊಂಬಂದಿರ್ಬೇಕು.
ಯೋ, ನಿಲ್ಸಯ್ಯ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚಲು.
ಮನೇಲಿರ್ಬೇಕು ಹೋಗು. ಅಪ್ಪ, ನೀನ್ ಕಿವಿ ಮುಚ್ಕೊಂಡು, ಇವ್ರು ಯಾರು ಅಲ್ಲ, ಕಳ್ಸಿ ಇವ್ರನ್ನ.
ಸರಿ, ನಾನೇ ಹಾಡ್ತೀನಿ.
ಒಂದ್ ನಿಮಿಷ, ನಂಗೆ ಒಳಗಡೆ ಕೆಲಸ ಐತೆ.
ಏಯ್ ಹೋಗ್ರಯ್ಯ, ನಿಮ್ ನಿಮ್ ಕೆಲಸ ನೋಡಿ, ಹೋಗಿ ಹೋಗಿ.
ಅಪ್ಪಯ್ಯ, ಇವ್ರು ಯಾರ ವಾಯ್ಸು ಅಲ್ಲ, ಆ ವಾಯ್ಸೇ ಬೇರೆ. ಅದ್ ಹಾಗೆ ನನ್ ಮನ್ಸಲ್ಲಿ ಉಳ್ಕೊಂಡಿದೆ.